ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಕೆ.ಎನ್. ಗಣೇಶಯ್ಯ ಅವರು ಉಪಸ್ಥಿತರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಇಲ್ಲಿರೋರಿಗೆಲ್ರಿಗೂ ಗಣೇಶಯ್ಯನವರು ಪರಿಚಿತರೇನೆ. ವಿಶೇಷವಾಗಿ ಅವರ ಸಾಹಿತ್ಯ ಕೃತಿಗಳ ಮೂಲಕ ಅವರು ನಮಗೆಲ್ರಿಗೂ ಪರಿಚಿತರು. ಆದರೆ ವಿಶೇಷ ಅಂದರೆ ಅವರು ಮೂಲತಃ ಸಾಹಿತ್ಯ ಕ್ಷೇತ್ರದವರೇ ಅಲ್ಲ. ಆ ಹಿನ್ನೆಲೆ ಹೊರಗಡೆಗೆ ಗೊತ್ತಿರೋದು ತುಂಬ ಕಡಿಮೆ. ಅವರು ಕೃಷಿ ವಿಜ್ಞಾನಿ, ತಳಿಶಾಸ್ತ್ರದ ವಿಷಯದಲ್ಲಿ ಸುಮಾರು 30-35 ವರ್ಷಗಳಿಂದ ನಿರಂತರ ಅಧ್ಯಯನ, ಅಧ್ಯಾಪನ ಮತ್ತು ಬರವಣಿಗೆ ಇದು ಮೂರನ್ನೂ ನಡೆಸಿಕೊಂಡು ಬರ್ತಾ ಇದ್ದಾರೆ. GKVKಯಲ್ಲಿ ಪ್ರೊಫೆಸರ್ ಆಗಿ, ಡೀನ್ ಆಗಿ, ಒಂದಷ್ಟು ಸಮಯ ರಿಜಿಸ್ಟ್ರಾರ್, ಬೇರೆ ವಿಭಾಗಗಳ ರಿಜಿಸ್ಟ್ರಾರ್ ಆಗಿಯೂ ಕೂಡ ಅವರು ಆಡಳಿತಾತ್ಮಕ ಕೆಲಸಗಳನ್ನು ನಿರ್ವಹಿಸಿಕೊಂಡು ಅದರ ಮಧ್ಯದಲ್ಲಿ ಅಗಾಧ ಪ್ರಮಾಣದ ಬರವಣಿಗೆಯನ್ನು ಕೂಡ ನಡೆಸಿದ್ದಾರೆ, ಈಗಲೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ವ್ಯಾಪಕ ಅಧ್ಯಯನ ಇದೆ. ಅದು ಕೇವಲ ಬಯೋಡೈವರ್ಸಿಟಿ, ಸಸ್ಯಶಾಸ್ತ್ರ ಇವುಗಳ ಕುರಿತು ಅಲ್ಲದೇನೆ ಆರ್ಕಿಯಾಲಜಿ ಮತ್ತು ವಿಜ್ಞಾನದ ವಿವಿಧ ಅಂಗಗಳಲ್ಲೂ ಕೂಡ ಅವರು ಸಾಕಷ್ಟು ಅಧ್ಯಯನವನ್ನು, ಪರಿಶ್ರಮವನ್ನು ಹೊಂದಿದ್ದಾರೆ. 200ಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳು, ಹತ್ತಾರು ಸಂಶೋಧನಾ ಕೃತಿಗಳು ಅವರ ವೃತ್ತಿ ಜೀವನಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ನಡೆದಿದೆ. ಹತ್ತಾರು ಜನರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ನೂರಾರು ಜನರ ತಂಡ ಕಟ್ಟಿಕೊಂಡು ಸಾವಿರಾರು ಕಿಲೋಮೀಟರ್ ಫೀಲ್ಡ್ ವರ್ಕಿಗೋಸ್ಕರ ಓಡಾಡಿದ್ದಾರೆ. ಇದೆಲ್ಲದರ ನಡುವೆ ಅವರು ಸಾಹಿತ್ಯಿಕವಾಗಿ ನಾವು ಗುರುತಿಸಬಹುದಾದ, ಗಮನಿಸಲೇಬೇಕಾದ 30ಕ್ಕೂ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ಹಾಗಾಗಿ ನಮಗೆ ಒಂದು ಬೆರಗನ್ನ ಮೂಡಿಸುವ ಸಂಗತಿ ಏನು ಅಂತ ಕೇಳಿದ್ರೆ, ಒಬ್ಬ ಲೇಖಕ ತನ್ನದಲ್ಲದ ಕ್ಷೇತ್ರದಲ್ಲಿ ಈ ಮಟ್ಟಿಗೆ ಪೂರ್ಣ ಪ್ರಮಾಣದಲ್ಲಿ ತೊಡಗಿಕೊಂಡು ಅದೇ ಕ್ಷೇತ್ರದವರಿಗಿಂತ ಹೆಚ್ಚು ಆ ಕ್ಷೇತ್ರವನ್ನು ತನ್ನದಾಗಿಸಿಕೊಂಡು ಬರೆಯಬಲ್ಲ ಹೇಗೆ? ಇದು ನಮ್ಮ ಬೆರಗು. ಗಣೇಶಯ್ಯನವರ ವಿಷಯದಲ್ಲಿ ನಮ್ಮ ಮುಂದೆ ಇರುವ ಪ್ರಶ್ನೆ ಇದು.
ಆಸಕ್ತಿ ಇದ್ದವ್ರ ಜೊತೆ ಹೆಚ್ಚು ಚರ್ಚೆ ಮಾಡೋದು ಬಹಳ ಮುಖ್ಯ. ಏನೋ ಜನ ಸೇರಿಸಿ ಸುಮ್ಮನೆ ಏನೋ ಮಾತಾಡೋ ಹೋಗೋದಕ್ಕಿಂತ. ಮತ್ತೊಂದು ವಿಷಯ ಅವ್ರು ಹೇಳಿದರು, ನಾನು ಬಹಳ ಅಧ್ಯಯನ ಮಾಡಿ ಬರಿತೀನಿ ಅಂತ. ಆದರೆ ನನಗೆ ಆಶ್ಚರ್ಯ ಆಗಿದ್ದು, ಅವರು ನನ್ನ ಬಗ್ಗೆ ಮಾಡಿರೋ ಅಧ್ಯಯನ ಕಂಡು ನನಗೆ ಆಶ್ಚರ್ಯ ಆಗ್ತಾಯಿದೆ. ನನಗಿಂತ ಜಾಸ್ತಿ ಅವರು ಅಧ್ಯಯನ ಮಾಡ್ದಂಗೆ ಕಾಣುತ್ತೆ. ಅಷ್ಟೇ ಅಲ್ಲ, ಅಧ್ಯಯನ ಮಾಡಿದ್ದನ್ನೆಲ್ಲ ಗುರ್ತಿಟ್ಕೊಂಡು ಪ್ರತಿ ವಿಷಯನೂ ಹೇಳಿದ್ರಲ್ಲ, ನನಗೆ ಭಾಳ ಖುಷಿ ಕೊಡ್ತು. ಯಾವುದೇ ಬರಹಗಾರನಿಗೆ ಅಷ್ಟೊಂದು ವಿವರಗಳು ಕೇಳಿದಾಗ ಒಂದಡಿ ಜಾಸ್ತಿ ಹೋಗ್ತಾನೆ, ಅದು ನನಗಾಗಿದೆ ಈಗ.
ಮೂರನೇದು, ನಾನು ಮೊದಲು ಮಾತಾಡಬೇಕು ಅಂತಂದರು. ನಾನು ಬಂದಿದ್ದು ಏನೋ ಮಾತು ಕತೆ ಅಂದರೆ ಮಾತಾಡೋದಷ್ಟೇ, ಇಲ್ಲಿ ಕತೆ ಹೇಳೋದೇನಿಲ್ಲ ಅಂತ. ಈಗ ನಾನು ಮಾತಾಡಬೇಕು ಅಂತಂದರೆ ನನಗೆ ಕಷ್ಟ ಆಗುತ್ತೆ ವಿಘ್ನೇಶ್ ಅವರೇ. ನಾನು ಇನ್ನೊಂದು ನಮ್ಮದು ಪ್ರಾಬ್ಲಮ್ ಹೇಳ್ತೀನಿ, ಯಾಕೆ ನನಗೆ ಕಷ್ಟ ಆಗುತ್ತೆ ಅಂತ. ಬಹುಶಃ ಅಲ್ಲಿಂದಲೇ ನಾವು ಶುರು ಮಾಡ್ಬೋದು. ವಿಜ್ಞಾನಿಗಳಿಗೆ ಈ ಹುಟ್ಟುತ್ತಾ ಕವಿಗಳಾಗ್ತಾರಲ್ಲ, ಅವ್ರು ಮಾತಾಡಂಗೆ ಮಾತಾಡೋಕ್ಕಾಗಲ್ಲ. ಸತ್ಯ ಹೇಳ್ತಿದ್ದೀನಿ ನಾನು. ಅಂದರೆ it's A weakness also ನಮಗೆ. ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಬೇಕು, ಒಂದು ಕಂಪ್ಯೂಟರ್ ಬೇಕು, ಅಲ್ಲೇನೋ ಬರ್ತಾ ಇದ್ದರೆ ಅದನ್ನು ನೋಡ್ಕೊಂಡು ನಾವು ಹೇಳೋಕ್ಕೆ ಸಾಧ್ಯ. ಆದರೆ ನಾನು ನೋಡಿದ್ದೀನಿ, ಭಾಳಷ್ಟು ಬರಹಗಾರರು ಸ್ಟೇಜ್ ಮೇಲೆ ನಿಂತ್ಕೊಂಡ್ಬಿಟ್ರೆ, I mean ಕವಿಗಳು ಅವರೆಲ್ಲನೂ ಗಂಟೆಗಟ್ಟಲೆ ಮಾತಾಡ್ತಾ ಇರ್ತಾರೆ, ಯಾವುದು ಪೇಪರ್ ನೋಡಲ್ಲ. ಒಂದು ಸ್ವಲ್ಪ ರಾಜಕಾರಣಿಗಳಿಗೂ ನಿಜವಾದ ಸಾಹಿತಿಗಳಿಗೂ ವ್ಯತ್ಯಾಸ ಕಾಣಿಸಲ್ಲ ನಂಗೆ ಒಂದೊಂದು ಸಲ, ಅಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅವರು. ಇದು ವಿಜ್ಞಾನಿಗಳಲ್ಲಿ ಕಾಣಲ್ಲ. ವಿಜ್ಞಾನಿಗಳು ಆಲ್ಸೋ ಅದ್ಭುತ ಮಾತುಗಾರರು ಯಾವಾಗಂದ್ರೆ ಒಂದು ಕಂಪ್ಯೂಟ್ರು, ಒಂದು ಪ್ರೆಸೆಂಟೇಷನ್, ಒಂದು ಪ್ರಾಜೆಕ್ಟರ್ ಇದ್ದರೆ ಮಾತ್ರ. ಸೊ ಅದು ಅವಶ್ಯಕತೆ ಇಲ್ಲಿ ಬೇಕಾಗಿಲ್ಲ. ನಾನು ಬಂದಿದ್ದು ಏನೋ ಚರ್ಚೆ ಮಾಡೋಣ ಅಂತ ಅಷ್ಟೇ. ಯಾವ ವಿಷಯ ಮೊದಲು ನಾನು ಮಾತಾಡಬೇಕು ಅಂತ ಈಗ ಯೋಚನೆ ಆಗ್ತಿದೆ ನನಗೆ. ಓಕೆ, ಒಂದು ಕೆಲಸ ಮಾಡೋಣ. ನಾನು ನನ್ನ ಬಗ್ಗೆ ಏನು ಹೇಳಲ್ಲ. ಕತೆಯ ಉದ್ದೇಶ ಅಥವಾ ಕತೆ ಹೆಂಗೆ ಹುಟ್ಟಿತು, ಅದರ ವಿಕಾಸ ಹೆಂಗಾಯಿತು, ಒಬ್ಬ ವಿಜ್ಞಾನಿಯಾಗಿ ಒಂದು ಕತೆಗಾರಿಕೆಯನ್ನು ಕಟ್ಟೋದಿದೆಯಲ್ಲ, ಅದು ಯಾಕೆ ಬಂತು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಅಲ್ಲಿಂದ ಶುರು ಮಾಡೋಣ. ಸೊ ಹಾಗಾಗಿ ಮಾತುಕತೆ ಆಗಲಿ, ಎಸೆನ್ಷಿಯಲಿ ನಮ್ಮ ಬಗ್ಗೆ ಅಲ್ಲ. ವಿಜ್ಞಾನಿಗಳ ಪ್ರಕಾರ ಕತೆ ಅನ್ನೋದು ಒಂದು ಸಮಾಜವನ್ನು ಹಾಗೂ ಒಂದು ಕುಟುಂಬವನ್ನು ಅಂಟು ಹಾಕುವ ಅನ್ನೋ ಒಂದು ಮಹತ್ತರ ಫಿಕ್ಸಿಂಗ್ ಪಾಯಿಂಟ್ ಅಂತ ವಿಜ್ಞಾನಿಗಳು ಹೇಳ್ತಾ ಇರೋದು. ಯಾವುದೇ ಒಂದು ವರ್ತನೆ ಅಥವಾ ಈ ಥರ ನಡವಳಿಕೆ ಇದೆಯಲ್ಲ ನಮ್ಮಲ್ಲಿ, ಯಾವುದೇ ನಡವಳಿಕೆ ಅದಕ್ಕೆ ಒಂದು ಫಿಟ್ನೆಸ್ ಅಡ್ವಾಂಟೇಜ್ ಅಂತಾರೆ. ಫಿಟ್ನೆಸ್ ಅಡ್ವಾಂಟೇಜ್ ಅಂದ್ರೇನು? ನಮ್ಮ ಉಳಿವಿಗಾಗಿ ಅದಿಲ್ಲದೆ ಅದರ ಯಾವುದು ಬದುಕಲ್ಲ. ಹಾಗಾಗಿ ಕತೆ ಇಷ್ಟು ದಿವಸ ನಮ್ಮಲ್ಲಿ ಉಳ್ಕೊಂಡಿದೆ, ಇನ್ನೂ ಉಳಿತಾ ಇದೆ ಅಂತಂದರೆ ಅದರಿಂದ ನಮ್ಮಲ್ಲಿ ನಮ್ಮ ಉಳಿವಿಗೆ ಏನೋ ಒಂದು ಅನುಕೂಲ ಇದೆ, ಏನೋ ಒಂದು ಉದ್ದೇಶ ಇದೆ, ಅಥವಾ ಏನೋ ಒಂದು ಉಪಯೋಗ ಇದೆ ಅಂತ. ಏನು ಉಪಯೋಗ ಇರ್ಬೋದು? ಇದರ ಬಗ್ಗೆ ವಿಜ್ಞಾನಿಗಳು ಸಂಶೋಧನೆ ಮಾಡಿದ್ದಾರೆ. ಅವ್ರ ಪ್ರಕಾರ ಫಸ್ಟ್ ಆಫ್ ಆಲ್ ಈ ಕತೆ ಹೇಳುವಿಕೆ ಇದೆಯಲ್ಲ, ಕತೆ ಹೇಳುವಿಕೆ ಬೇರೆ ಪ್ರಾಣಿಗಳಲ್ಲಿಲ್ಲ, ಅದನ್ನ ಹೆಚ್ಚಾಗಿ ಹೇಳಬೇಕಾಗಿಲ್ಲ, ಮನುಷ್ಯರಲ್ಲೇ ಬಂದಿದ್ದದ್ದು. ಯಾಕೆ ಮನುಷ್ಯರಲ್ಲಿ ಬಂತು ಅಂದರೆ, ಒಂದು ಕತೆ ಹೇಳಬೇಕಾದ್ರೆ ಭಾಷೆ ಬೇಕು ಸಂವಹನಕ್ಕೆ. ಆ ಭಾಷೆ ಉಟ್ಕೊಂಡಿದ್ದು ಮನುಷ್ಯರಲ್ಲಿ ಮಾತ್ರ. ಯಾವಾಗ ಉಟ್ಕೊಂತು? ಇದು ಕಾಂಟ್ರವರ್ಸಿ. ಸುಮಾರು 40,000 ವರ್ಷಗಳ ಹಿಂದೆ ಭಾಷೆ ಏನೋ ಸಮೃದ್ಧಿಯಾಗಿ ಬೆಳೀತು ಅಂತ ಹೇಳ್ತಾರೆ. ಪ್ರಬುದ್ಧವಾಗಲ್ಲ, ಸಮೃದ್ಧಿಯಾಗಿ ಬೆಳೀತು ಅಂತ. ಪ್ರಬುದ್ಧತೆ ಅನ್ನೋದು ಭಾಳ ವೇರಿಯಬಲ್ ಅಲ್ಲಿ. ಇವತ್ತು ನಾವು ಹೇಳ್ತೀವಿ ನಮ್ಮ ಹಳೆ ಕುವೆಂಪು ಕಾಲದಲ್ಲಿ ಕನ್ನಡ ಚೆನ್ನಾಗಿತ್ತು ಅಂತ.
ನಮ್ಮಪ್ಪ ಹೇಳ್ತಾಯಿದ್ರು ಅವ್ರ ಕಾಲದಲ್ಲಿ ಚೆನ್ನಾಗಿತ್ತು ಅಂತ. ಈಗ ನನ್ನ ಮಗಳು ಮಗು ಆದರೆ ನಾನು ಅದಕ್ಕೆ ಹೇಳ್ತಿರ್ತೀನಿ ನಮ್ಮ ಕಾಲದಲ್ಲಿ ಕನ್ನಡ ಚೆನ್ನಾಗಿತ್ತು ಅಂತ. ಆದರೆ ಇವತ್ತು ನಾವೇ ಅನ್ಕೊತೀವಿ ಆ ಸಖತ್ತು ಚೆಂಬು ಇವೆಲ್ಲ ಓಡಿಸಿದಾವಲ್ಲ, ನಾವು ಇಷ್ಟಪಡಲ್ಲ ಅದನ್ನ. ಆದರೆ ಅದೇ ರೀತಿ ನಮ್ಮ ತಂದೆ ಕಾಲದಲ್ಲೂ ಏನೋ ಪದಗಳು ಬಂದಿದ್ದಾವೆ, ಬಂದು ಅವರು ಇಷ್ಟಪಟ್ಟಿಲ್ಲ, ಬಟ್ ನಾವೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ ನೆಕ್ಸ್ಟ್ ಜನ್ರೇಷನ್ನು ಈ ಸಖತ್ತನ್ನ ಈ ಚೆಂಬನ್ನ ಅಕ್ಸೆಪ್ಟ್ ಮಾಡ್ಕೊತಾರೆ. ಹಾಗೆ ಭಾಷೆ ಬೆಳೀತಾ ಬೆಳೀತಾ ಇದ್ದಂಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದು ನಮಗೆ ಸ್ಯಾಂಕ್ಟಿಟಿ ಆಗುತ್ತೆ. ಅದರ್ವೈಸ್ ಹಾಗಾಗಿ ಒಂದು ಸಮೃದ್ಧವಾದ ಭಾಷೆ ಬಂದ ಮೇಲೆ ಮಾತ್ರ ಕತೆ ಉಟ್ಕೊಂಡಿದ್ದು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಯಾವಾಗ ಬಂತು ಸಮೃದ್ಧವಾದ ಭಾಷೆ? ಸುಮಾರು 30-40 ವರ್ಷಗಳಿಂದ. ಯಾಕೆ 30-40 ವರ್ಷಗಳಿಂದ ಅಂತ ಹೇಳ್ತಾರೆ ಅಂದರೆ ಎರಡು ಕಾರಣ. ಒಂದು, ಮಾನವನ ಸಮಾಜದಲ್ಲಿ ಸಾಮೂಹಿಕ ಜೀವನ ಮತ್ತು ಸೋಷಿಯಲ್ ಲೈಫ್ ಅಂತಾರೆ. ಅಂದರೆ ತಾತ, ಮಗ, ಮಗಳು, ಮೊಮ್ಮಗಳು ಇವರೆಲ್ಲ ಒಟ್ಟಿಗೆ ಸೇರಿ ಒಂದೇ ಸೂರ್ಯನ ಕೆಳಗೆ ಬದುಕೋದಕ್ಕೆ ಸಮಾಜ ಜೀವನ ಅಂತಾರಲ್ಲ, ಆ ಸಮಾಜ ಜೀವನ ಬಂದಿದ್ದು ಬಹುಶಃ 30,000 ರಿಂದ 40,000 ವರ್ಷಗಳ ಹಿಂದೆ. ಅದಕ್ಕೆ ಮುಂಚೆ ಮನುಷ್ಯ ಆದಿಮಾನವ ಒಂದು ರೀತಿ ಪ್ರಾಣಿ ಥರನೇ ಬದುಕ್ತಾ ಇದ್ದ. ಎಲ್ಲೋ ಯಾರನ್ನೋ ಮದುವೆ ಅಂತ ಇರಲಿಲ್ಲ ಅವಾಗ, ಏನೋ ಬಂಧನ ಅಂತ ಇರಲಿಲ್ಲ, ಪ್ರೇಮ ಗೀಮ ಅಂತ ಇರಲಿಲ್ಲ. ಯಾರನ್ನೋ ಕಟ್ಕೊತಾ ಇದ್ದ, ಒಂದು ಮಗು ಆಗ್ತಾಯಿತ್ತು, ಇಷ್ಟ ಇದ್ದ ಇರ್ತಾ ಇದ್ದರೆ ಹೊಟ್ಟೋಗ್ಬಿಡ್ತಾ ಇದ್ದ. ಈ ರೀತಿ ಅದಕ್ಕೆಲ್ಲ ಪುರಾವೆಗಳು ಸಿಕ್ಕಿದ್ದಾವೆ. ಒಂದು, ಈ ರೀತಿ ಸಮಾಜ ಜೀವನ ಪ್ರಾರಂಭ ಆಗಿದ್ದು 30-40 ಸಾವಿರ ವರ್ಷಗಳ ಹಿಂದೆ ಅಂತ. ಎರಡನೇದು, ಕತೆ ಹೇಳಬೇಕಾದ್ರೆ ಭಾಷೆ ಬೇಕು ಅಂತ ಹೇಳಿದ್ನಲ್ಲ, ಆ ಸಮೃದ್ಧ ಭಾಷೆ. ಆ ಸಮೃದ್ಧ ಭಾಷೆಗೆ ಪುರಾವೆ ಕೂಡ ಇದೆ. ಮನುಷ್ಯ ತಾನು ಏನೇನೋ ಹೇಳೋಕ್ಕೆ ಪ್ರಯತ್ನ ಪಟ್ಟಿರೋ ಉಲ್ಲೇಖಗಳು ಅಲ್ಲಿ ಕಾಣುತ್ತೆ. ಉದಾಹರಣೆಗೆ ಬಿಂಬೆಟ್ಕ, ನಮ್ಮ ಬೀಗರು ಹೋಗಿದ್ರಲ್ಲಿ, ಆ ಬಿಂಬೆಟ್ಕದಲ್ಲಿ ಏನೋ ಗುಹೆಗಳಲ್ಲಿ ಚಿತ್ರಗಳು ಬರೆದಿರೋದು, ಅದರ ಮೂಲಕ ಅವನೇನೋ ಹೇಳೋಕೆ ಪ್ರಯತ್ನ ಪಡ್ತಿದ್ದಾನೆ. ಹೀಗೆ ಚಿತ್ರದ ಮೂಲಕ, ಭಾಷೆಯ ಮೂಲಕ ತಾನು ಮತ್ತೊಬ್ಬರಿಗೆ, ಮುಂದಿನ ಜನಾಂಗಕ್ಕೆ ಏನೋ ಹೇಳಬೇಕು ಅನ್ನೋ ಪ್ರಯತ್ನಗಳು 30-40 ಸಾವಿರ ವರ್ಷಗಳಿಂದ ಇದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ನಮ್ಮ ಕತೆಗಾರಿಕೆಗೆ ಬಹುಶಃ 30-40 ಸಾವಿರ ವರ್ಷಗಳ ವಯಸ್ಸು. ಯಾಕೆ ಉಟ್ಕೊಂತು? ಅದರಿಂದ ಏನಿದೆ ಮನುಷ್ಯನಿಗೆ ಉದ್ದೇಶ? ಯಾಕೆ ಅವನು ಇಷ್ಟೊಂದು ಕಷ್ಟಪಟ್ಟು ಕತೆಗಾರಿಕೆ ಕಟ್ಟೋದಾಗಲಿ ಕೇಳೋದಾಗಲಿ ಯಾಕೆ ಉಳ್ಕೊಂತು? ಅದರಿಂದ ಇರೋ ಉಪಯೋಗ ನಮ್ಮ ಉಳಿವಿಗೆ ಅಂತ ಅವರು ಆರ್ಗ್ಯೂ ಮಾಡೋದ ಕಾರಣ, ಕತೆಯ ಮೂಲಕ ಒಂದು ಜನಾಂಗ ಮುಂದಿನ ಜನಾಂಗಕ್ಕೆ ತನ್ನ ಅರಿವನ್ನು ದಾಟಿಸುತ್ತೆ ಅನ್ನೋದು. ಒಂದು ಉದಾಹರಣೆ ಹೇಳ್ತೀನಿ. ಒಂದು ಗುಹೆ ಊಹಿಸ್ಕೊಳ್ಳಿ. ಗುಹೆ ಮುಂದ್ಗಡೆ ಆ ಕುಟುಂಬ, ತಂದೆ ತಾಯಿ ಮಗಳು ತಾತ ಎಲ್ಲ ಸೇರಿದ್ದಾರೆ, ಬೆಂಕಿ ಹಾಕಿದ್ದಾರೆ, ಸುತ್ತಲೂ ಕೂತ್ಕೊಂಡಿದ್ದಾರೆ. ಗಡ್ಡೆ ತಂದಿದ್ದಾನೆ ಏನೋ ಆ ಯಜಮಾನ, ಬೇಯಿಸ್ಕೊಂಡು ತಿಂತಾ ಇದ್ದಾರೆ. ಆ ಗಡ್ಡೆ ತಿಂತಿರ್ಬೇಕಾದ್ರೆ ಈ ಥರ ಮಗು ಒಂದು, ಅಪ್ಪ ಈ ಗಡ್ಡೆ ಭಾಳ ಚೆನ್ನಾಗಿದೆ, ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾಳೆ ಅಥವಾ ಕೇಳ್ತಾನೆ. ಆವಾಗ ಅವನಿಗೆ ಹೇಳ್ಬೇಕಲ್ಲ, ಏನೋ ಇಂಥ ಕಡೆ ಸಿಗುತ್ತೆ, ನೀನು ಹುಡ್ಕೊಂಡು ಹೋಗ್ಬೇಕಾದ್ರೆ ಇಂಥ ಕಡೆ ಹೋಗ್ಬೇಕು ಅಂತ. ಆ ಹೇಳೋ ಸಮಯದಲ್ಲಿ ಉದಾಹರಣೆಗೆ ಆ ಮಗು ಹೇಳ್ತು ಅಂದ್ಕೊಳ್ಳೋಣ, ನನಗೂ ಸಿಗುತ್ತಾ, ನಾನು ಹೋಗಿ ಹುಡುಕ್ಬೋದಾ ಅಂತ. ಇದು ಅವನಿಗೆ ದೆಸಕ್ಕನ್ನುತ್ತೆ ಅವನ ಎದೆಗೆ. ಒಂದು ಚಿಕ್ಕ ಮಗು ನಾನು ಗಡ್ಡೆ ಹುಡ್ಕೊಂಡು ಹೋಗ್ತೀನಿ ಅಂತಂದರೆ ಆ ಕಾಡಲ್ಲಿ, ಆ ಏನೋ ಡಿಫಿಕಲ್ಟ್ ಸಿಚುಯೇಷನಲ್ಲಿ ಒಂದು ಮಗು ನಾನೇ ಹೋಗ್ತೀನಿ ಅಂದರೆ, ಅಯ್ಯೋ ಇದು ಎಚ್ಚರಿಕೆ ಕೊಡಬೇಕು ಈ ಮಗುವಿಗೆ, ನೀನು ಹೋಗಬಾರ್ದು ಅಂತ ಅದಕ್ಕೊಂದು ಕತೆ ಕಟ್ತಾನೆ.
ಇದು ಆ್ಯಕ್ಚುಲಿ ಯಾರೋ ಒಬ್ಬ ವಿಜ್ಞಾನಿ ಇದನ್ನು ಹೇಳಿರೋ ಕೂಡ ಹೀಗೆ. ಕತೆ ಹೇಗಿದೆ ಅಂದರೆ, ಆ ಮಗುನ ಅರಿವನ್ನು ಪಾಸ್ ಮಾಡಬೇಕು, ಅವನಲ್ಲಿ ಹೆದರಿಕೆನೂ ಹುಟ್ಟಿಸ್ಬೇಕು, ಹಾಗೂ ಅವನಿಗೆ ಕುತೂಹಲ ಇರಬೇಕು ಹೇಳ್ತಾ ಇರ್ಬೇಕಾದ್ರೆ. ಈಗ ಈ ಟೆಕ್ಸ್ಟ್ ಬುಕ್ಗೂ ಕಾದಂಬರಿಗೆ ವ್ಯತ್ಯಾಸ ಅಂತಂದರೆ, ಟೆಕ್ಸ್ಟ್ ಬುಕ್ನ ಕೊಟ್ಟರೆ ಮಗು ಓದಲ್ಲ, ಕತೆ ಓದು ಮಗಳಂದರೆ ಕತೆ. ಹಾಗೆ ಅವನಿಗೆ ಕತೆ ಮೂಲಕ ಅರಿವನ್ನು ಏನೋ ದಾಟಿಸ್ಬೇಕು. ಹೇಗೆ, ನಾನು ಗಡ್ಡೆ ಅಗೀತಾ ಇದ್ದೆ ಅವತ್ತು ಆ ಒಂದು ಪೊದೆ ಹತ್ರ ಕಾಲು ನೀಟ್ಕೊಂಡು ಅಗಿತಾ ಇದ್ನ, ನನ್ನ ಮೇಲೆ ಕೂತ್ಕೊಂಡು ಅಗಿತಾ ಇರ್ಬೇಕಾದ್ರೆ ಒಂದು ಗಡ್ಡೆ ಸಿಕ್ತು. ಆಮೇಲೆ ಮತ್ತೆ ಅಗಿಯೋಣ ಅನ್ಬೇಕಾದ್ರೆ ನನ್ನ ಕಾಲು ಯಾರೋ ಏನೋ ಮುಟ್ದಂಗಾಯ್ತು, ಏನೋ ಇರಬೇಕು ಇಲಿಗಿಲಿ ಅಂತ ಹಿಂಗಂದೆ. ಆಮೇಲೆ ಗಡ್ಡೆ ಅಗಿತಾ ಇದ್ದೆ, ಗಡ್ಡೆ ಅಗಿತಾ ಇರ್ಬೇಕಾದ್ರೆ ಮತ್ತೆ ಏನೋ ನನ್ನ ಕಾಲು ಹಿಡ್ಕೊಂಡಂಗಾಯ್ತು, ಯಾವುದೋ ಒಂಥರ ಕುಚ್ಚಿದಂಗಾಯ್ತು. ಕಾಲು ಎಳಿತೀನಿ, ಹೆಬ್ಬಾವು ನನ್ನ ತಿನ್ನೋಕೆ ಬರ್ತಾ ಇದೆ. ತಕ್ಷಣ ನಾನು ನನ್ನ ಕೈಲಿತ್ತಲ್ಲ ಕಲ್ಲಿನ ಚಾಕು, ಅದನ್ನ ತಗೊಂಡು ಹೆಬ್ಬಾವು ಪೂರ್ತಿ ಕಟ್ ಮಾಡಿಬಿಟ್ಟು ತಪ್ಸ್ಕೊಂಡು ಓಡಿ ಬಂದೆ. ನೋಡು ಕಾಲು ಗಾಯ ಆಗಿದೆ, ಅವನ ಗಾಯ ಆಗಿದ್ದೆಲ್ಲ ಬಿದ್ದು. ಆದರೆ ಮಗುಗೆ ಕತೆ ಹೇಳ್ಬೇಕಲ್ಲ, ಆ ಕಥೆಯ ಮೂಲಕ ಗಡ್ಡೆ ಹುಡ್ಕೋಕೆ ಹೋಗೋದು ಅಪಾಯಕರ, ಅಲ್ಲಿ ಹೆಬ್ಬಾವು ಇರ್ಬೋದು, ಮತ್ತೊಂದು ಇರ್ಬೋದು ಅಂತ ಅವನಿಗೆ ಹೆದರಿಕೆಯನ್ನು ಹುಟ್ಟಿಸ್ಬೇಕು, ಅರಿವನ್ನು ಮೂಡಿಸ್ಬೇಕು. ಯಾವ ಅರಿವು? ನೀನು ಗಡ್ಡೆ ಹುಡ್ಕೊಂಡೋದ್ರೆ ತೊಂದರೆಗಳಿದ್ದಾವೆ, ಈ ರೀತಿಯೆಲ್ಲ. ಈ ರೀತಿ ತಮ್ಮ ಅರಿವನ್ನು ಮುಂದಿನ ಜನಾಂಗಕ್ಕೆ ದಾಟಿಸುವ ಕ್ರಮವಾಗಿ ಕತೆ ಹುಟ್ಟುಕೊಂತು. ಎರಡು ಗುಂಪು ತಗೊಳ್ಳೋಣ ಉದಾಹರಣೆಗೆ, ಒಂದು ಬೆಂಗಳೂರಿನ ಗುಂಪು, ಇನ್ನೊಂದು ಮಂಗಳೂರಿನ ಗುಂಪು. ಬೆಂಗಳೂರಿನ ಗುಂಪಲ್ಲಿ ಕತೆ ಕಟ್ಟೋ ಸ್ಥಿತಿ ಬಂದರೆ ಅವರ ಮಕ್ಕಳು ಕಥೆಯ ಮೂಲಕ ಎಲ್ಲ ಅರ್ಥಕೊಂತಾರೆ, ಎಲ್ಲಿ ಗಡ್ಡೆ ಸಿಗುತ್ತೆ, ಗಡ್ಡೆ ತಿನ್ನಬೇಕಾದ್ರೆ ನಮಗೇನು ತೊಂದರೆಗಳಿದೆ ಅಂತ. ಮಂಗಳೂರಿನ ಮಕ್ಕಳು ಅದನ್ನು ಅರ್ಥಕೊಳ್ಳಿಲ್ಲ ಅಂದರೆ, ಯಾಕಂದರೆ ಕತೆ ಇಲ್ಲ ಅವರಲ್ಲಿ, ಅರ್ಥಕೊಳ್ಳಿಲ್ಲ ಅಂತಂದರೆ ಅವ್ರ ಮಕ್ಕಳು ಎಲ್ಲೋ ಹೋಗಿ ಒಬ್ಬ ಹೆಬ್ಬಾವಿಗೆ ಸಿಗೋದು, ಹುಲಿಗೆ ಸಿಗೋದು, ಹಾಗೆ ಅವರು ಸತ್ತೋಗ್ತಾರೆ. ಇವರ ಜೀನ್ಸು, ಇವರ ಮೀಮ್ಸು ಅಥವಾ ಇವರ ಸಂತತಿ ಉಳಿಯುತ್ತೆ. ಯಾವ ಸಂತತಿ? ಕತೆ ಹೇಳುವ ಸಂತತಿ. ಹಂಗಾಗಿ ಕತೆ ಹೇಳುವ ಕ್ರಿಯೆ ಕತೆ ಹೇಳುವವರ ಮತ್ತು ಕೇಳುವವರ ಉಳಿವಿಗೆ ಸಹಾಯ ಆಗೋದ್ರಿಂದ ಕತೆ ಉಳಿದಿದೆ ನಮ್ಮಲ್ಲಿ ಅನ್ನೋದು ವಿಜ್ಞಾನಿಗಳ ಒಂದು ವಾದ. ಇದರಲ್ಲಿ ಮೂರು ವಿಷಯ ನಾವು ಗಮನಿಸಬೇಕಾಗುತ್ತೆ ಕಥೆಯಲ್ಲಿ. ಒಂದು ಕತೆ ಕಟ್ಟುವವನ ಉದ್ದೇಶ. ಅವನು ಉದ್ದೇಶ ಇಷ್ಟೇ, ತನ್ನ ಮುಂದಿನ ಜನಾಂಗಕ್ಕೆ ಅಥವಾ ತನ್ನ ಕತೆ ಕೇಳುವವರಿಗೆ ವಿಷಯವನ್ನು ತಲುಪಿಸ್ಬೇಕು. ಆದರೆ ಆ ಕತೆ ಕೇಳೋರಿದ್ದಾರಲ್ಲ, ಅವರಿಗೆ ವಿಷಯ ಮುಖ್ಯ ಅಲ್ಲ. ನಿನಗೆ ಪಂಚತಂತ್ರದಲ್ಲಿ ಯಾವುದಮ್ಮ ನಿಮಗೆ, ಪುಣ್ಯಕೋಟಿ ಕಥೆಯಲ್ಲಿ ಯಾವುದಮ್ಮ ಇಷ್ಟ ನಿನಗೆ? ಹುಲಿ ಹಸು ಮಾತಾಡೋದು ಇಷ್ಟ ಅಲ್ವಾ? ಆದರೆ ಅದು ಸುಳ್ಳು, ಜ್ಞಾಪಕ ಇರಲಿ. ಅದು ಮನೋರಂಜನೆ. ಯಾವುದು ಹಸು ಮತ್ತು ಹುಲಿ ಮಾತಾಡೋದು ಅದು ಕುತೂಹಲ ಹುಟ್ಟಿಸೋಕ್ಕೆ. ಹುಲಿ ಮಾತಾಡ್ತಾ ಹಸು ಜೊತೆ ಮಗು ಆಶ್ಚರ್ಯದಿಂದ ಕೇಳುತ್ತೆ. ಆ ಆಶ್ಚರ್ಯ ಎಲಿಮೆಂಟ್ಸ್ ಇದಾವಲ್ಲ, ಆ ಕುತೂಹಲ ಹುಟ್ಟಿಸೋದಿದೆಯಲ್ಲ, ಅದನ್ನು ಆ ಹಿರಿಯ ಕತೆಗಾರ ಹಾಕದೇ ಇದ್ದರೆ ಮಗು ಅದರಲ್ಲಿ ಆಸಕ್ತಿ ತೋರಿಸಲ್ಲ. ಹಾಗಾಗಿ ಕತೆಗಾರಿಕೆಯಲ್ಲಿ ಮೂಲದಿಂದ ಕುತೂಹಲ ಹುಟ್ಟಿಸೋದು, ಅಥವಾ ನಮ್ಮ ಪ್ರಕಾಶ್ ಕಂಬತ್ತಳ್ಳಿ ನನ್ನ ಇದ್ರ ಮೇಲೆ ಹಾಕ್ತಾರೆ, ನನ್ನ ಕಾದಂಬರಿಗಳ ಮೇಲೆ ರೋಚಕ ಕಾದಂಬರಿ ಅಂತ. ಆ ವರ್ಡ್ ನಾನು ಹುಟ್ಟಿಸಿಲ್ಲ, ಅವ್ರು ಹುಟ್ಟಿಸ್ಕೊಂಡಿದ್ದು.
ಯಾಕೆಂದರೆ ಇಂಥ ಮಕ್ಕಳು ನೋಡಿದ ತಕ್ಷಣ ಓದಿ ಏನು ರೋಚಕವಾಗಿದೆ ಅಂತ ಹೇಳ್ಬಿಟ್ಟಂತ ಅವರಿಗೆ 20% ಎಕ್ಸ್ಟ್ರಾ ಸೇಲ್ ಆಗುತ್ತೆ. ಇದು ಇವತ್ತಿಂದಲ್ಲ, ಅವತ್ತೂ ಕೂಡ ಕತೆ ಹೇಳ್ತಾರೆ ಅಪ್ಪ ಅಂದರೆ ಓಡ್ ಬಂದು ಕೂತ್ಕೊಳ್ಳುತ್ತೆ, ಎಲ್ಲೋ ಅಮ್ಮನ ಜೊತೆ ಅಳ್ತಾ ಇರೋದೇ, ಕತೆ ಹೇಳ್ತೀನಿ ಬಾ ಅಂತಂದರೆ. ಯಾಕಂದರೆ ಕತೆ ಅಂದರೆ ಮನೋರಂಜನೆ ಅವರಿಗೆ, ಆ ಕುತೂಹಲ ಅಲ್ಲ ಮಗಳೇ? ಹಾಂ, ಏ ಬಾ ನಾನು ನಿಂಗೆ ಇವತ್ತು ABCD ಹೇಳ್ಕೊಡ್ತೀನಿ ಅಂದ್ರೆ ಬರಲ್ಲ ಮಗಳು, ಬರ್ತೀಯಾ? ಹಾಗೆ ಕತೆ ಕೇಳುವವರಿಗೆ ಕುತೂಹಲ ಹುಟ್ಟಿಸುವ ಕಾರಣದಿಂದ ಆ ರೋಚಕತೆಯನ್ನು ಅಥವಾ ಕುತೂಹಲವನ್ನು Ramayana ತಗೊಳ್ಳಲಿ. Ramayana ದಲ್ಲಿ ಒಂದು ಬಂಗಾರದ ಜಿಂಕೆ ಬಂದಲ್ಲಿ ಆಡ್ತು ಅನ್ನೋದು ಆ ಕುತೂಹಲ ಹುಟ್ಟಿಸೋಕೆ ಹಾಕಿರೋದು. ಅದು ಬೇರೆ ಜಿಂಕೆನೇ ಇರ್ಬೋದು, ಏನೋ ರಾಮ ಆಡ್ಸ್ಕೊಂಡು ಹೋಗಿದ್ದು. ಆ ಜಿಂಕೆ ಆ ಕಡೆ ಹೋದ ತಕ್ಷಣ ರಾವಣ ಈ ಕಡೆ ಬಂದ ತಕ್ಷಣ ಏನಾಗುತ್ತೆ ನೆಕ್ಸ್ಟ್ ಅಂತ ಎಲ್ಲರೂ ಉತ್ಸಾಹದಿಂದ ನೋಡ್ತೀವಿ, ಕುತೂಹಲದಿಂದ ನೋಡ್ತೀವಿ. ಸೊ Ramayana ದಲ್ಲೂ ಕೂಡ ರೋಚಕತೆ. ನೀವು Ramayana ಪಬ್ಲಿಷ್ ಬೇಕಾದ್ರೆ ರೋಚಕತೆ ಅಂತ ಹಾಕಲ್ಲ, ಯಾಕಂದರೆ ವಿಘ್ನೇಶ್ ಬೈದ್ಬಿಡ್ತಾರೆ. ಆದರೆ ಯಾವುದೇ ಒಂದು ಕತೆ, Ramayana ಆಗಲಿ Mahabharata ಆಗಲಿ, ಅದು ಸಕ್ಸಸ್ ಆಗಬೇಕಾದ್ರೆ ಒಳಗೆ ರೋಚಕತೆ ಇದ್ದರೆ ಮಾತ್ರ. ನೀವು ಯಾವುದೇ ಕತೆ ತಗೊಳ್ಳಿ ನಮ್ಮ Bharat ದಲ್ಲಿ ಅಥವಾ ಎಲ್ಲೇ ಆಗಲಿ, ರೋಚಕತೆ ಅನ್ನೋದು ಅಥವಾ ಆ ಕುತೂಹಲ ಹುಟ್ಟಿಸುವ ಅಂಶ ಇದೆಯಲ್ಲ, ಅದಿಲ್ಲದೆ ಆದರೆ ಕತೆ ಆಗಲ್ಲ, ಟೆಕ್ಸ್ಟ್ ಬುಕ್ ಆಗ್ಬಿಡುತ್ತೆ, ಒಂದು ವರದಿ ಆಗ್ಬಿಡುತ್ತೆ. ಯಾವುದೇ ಒಂದು ವರದಿಯನ್ನು ಕಥೆಯಾಗಿ ಪರಿಣಮಿಸುವ ಎಲಿಮೆಂಟು ಈ ಕುತೂಹಲ ಹುಟ್ಟಿಸೋದು, ರೋಚಕತೆ ಹುಟ್ಟಿಸೋದು. ಸೊ ಹಾಗಾಗಿ ಕತೆಗಾರಿಕೆಯಲ್ಲಿ ಮೂರು ಭಾಗ ಇದೆ. ಒಂದು ಉದ್ದೇಶ, ಅವ್ರ ಕತೆ ಯಾಕೆ ಹೇಳ್ತಾರೆ ಅಂತ. ಎರಡನೇದು ಯಾವುದಕ್ಕೋಸ್ಕರ ಇಷ್ಟಪಡ್ತಾರೆ ಅಂತ, ಅದು ಮನೋರಂಜನೆ. ಮೂರನೇದು ಭಾಷೆ, ಏನೋ ಸಂವಹನದಲ್ಲಿ. ಈ ಮೂರು ಯಾರು ತಿಳ್ಕೊತಾರೋ ಅವ್ರು ಎಲ್ಲರೂ ಕತೆ ಬರೀಬೋದು. ನಿಜಕ್ಕೂ ನಿನ್ನ ಉದ್ದೇಶ ಹೇಳ್ತಿದ್ದೀನಿ ಮಗಳೇ ನಾನು. ಏನು ಅಂತಂದರೆ, ಇವರು ತೇಜಸ್ವಿ ಅವ್ರಿಗೆ ಗೊತ್ತಲ್ಲ, ತೇಜಸ್ವಿ ಅವರದೊಂದು ಮಾತಿದೆ. ಅದಕ್ಕಿಂತ ಮುಂಚೆ ಒಂದು ಕತೆ ಹೇಳ್ಬಿಡ್ತೀನಿ. ನನಗೆ ಈ ಕತೆನ ಯಾರೋ ನನ್ನ ಕತೆಗಳು ಓದಿದ್ದವ್ರು ಬಂದು ಹೇಳಿದ್ದು, ಸರ್ ನಿಮ್ಮೊಂದು ಇಂಟ್ರೆಸ್ಟಿಂಗ್ ಕತೆ ಹೇಳಬೇಕು, ನಮಗಲ್ಲಿ ಡಿಸ್ಕಷನ್ ಆಗ್ತಾಯಿತ್ತು ಒಂದು ಸಲ, ಹೆಂಗೆ ಬರೀತಾರೆ ಗಣೇಶಯ್ಯ ಅಥವಾ ನಾವೆಲ್ಲ ಯಾಕೆ ಬರೆಯೋಕ್ಕಾಗಲ್ಲ ಅಂತ. ಕವಿಶೈಲಕ್ಕೆ ಹೋಗಿದ್ವಿ. ಕವಿಶೈಲಕ್ಕೆ ಗೊತ್ತಿರಬೇಕಲ್ಲ, ಕುವೆಂಪು ಅವ್ರ ಮನೆ ಹಿಂದ್ಗಡೆ ಬೆಟ್ಟ, ಅಲ್ಲಿ ಹೋಗಿದ್ವಿ. ಅಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಕೂತ್ಕೊಂಡು ಹಿಂಗೆಲ್ಲ ನೋಡ್ತಾ ಇದ್ದ ಸರ್. ನೋಡಿಬಿಟ್ಟು ಏನು ಆಶ್ಚರ್ಯ ಎಲ್ಲ ಮಾರಾಯ ಕುವೆಂಪು ಬರ್ದಿರೋದು ಅಂತಂದ. ಯಾಕಪ್ಪ ಅಂದರೆ, ಏನು ಇಂಥ ಪ್ರಕೃತಿ ಸಿಕ್ಕಿದ್ರೆ ನಾನು ಬರಿತೀನಿ ಅಂತಂದ. ಅಲ್ಲ ಮಾರಾಯ, ಹಾಗಾದ್ರೆ ಕತೆ ಬರಿಬೇಕಾದ್ರೆ ಏನು ಮಲೆನಾಡೇ ಬೇಕಾ, ಈ ಥರ ಪ್ರಕೃತಿ ಮಾತ್ರ ಸಿಕ್ಕಿದ್ರೆ ಮಾತ್ರ, ಮತ್ತಿನ್ನೇನೋ ನಮ್ಮ ಕಡೆ ಎಲ್ಲಿದೆಯಪ್ಪ ಪ್ರಕೃತಿ, ಅದಕ್ಕೆ ನಾವೆಲ್ಲ ಆಗಲಿಲ್ಲ ಅಂತನ್ನಂತೆ. ಆ ಹುಡುಗ ಕೋಲಾರ ಕಡೆ ಒಂದು ನಮ್ಮಂಗಿಲ್ಲ, ಡ್ರೈ ಲ್ಯಾಂಡು, ಬಯಲುಸೀಮೆ ಅವನು. ಬಯಲುಸೀಮೆಯಲ್ಲಿ ಏನಿದೆ ಅದೆಲ್ಲ ಬರೆಯೋಕ್ಕೆ, ಅದಕ್ಕೆ ಒಂದು ಸ್ಫೂರ್ತಿ ಬೇಕು ಕಣೋ ಅಂತನ್ನಂತೆ. ಅಲ್ಲಿದ್ದವರು ಯಾರೋ ಹೇಳಿದ್ದಾರೆ, ಲವ್ ಮಾಸ್ತಿ ವೆಂಕಟೇಶ ಅವರು ಕೂಡ ಕೋಲಾರ ಕಡೆ ಕಣೋ, ನೀನು ಅವ್ರಿಗೇನು ಪ್ರಕೃತಿ ಇತ್ತ. ಮಾಸ್ತಿವರು ಬ್ರಾಹ್ಮಣರಪ್ಪ, ಬುದ್ಧಿವಂತರು.
ಇನ್ನು
ಏನೋ ಹುಡುಕ್ಬೇಕಲ್ಲ ಸರ್. ಆಮೇಲೆ ಆಯ್ತಪ್ಪ, ಮಾಸ್ತಿ ಏನೋ ಬ್ರಾಹ್ಮಣರು, ಕುವೆಂಪು ಬ್ರಾಹ್ಮಣರಲ್ವಲ್ಲ, ಅವ್ರು ಇದಿತ್ತಲ್ಲ ಮಲೆನಾಡು. ಸೊ ಹೀಗೆ ಹೋಗ್ತಾ ಹೋಗ್ತಾ ಅಂತಂತೆ. ಆಮೇಲೆ ನೋಡಪ್ಪ, ಗಣೇಶ ಬ್ರಾಹ್ಮಣ ಅಲ್ಲ, ಅವರು ಬಯಲುಸೀಮೆಯವರು, ಅವರು ಬರೀತಾರೆ ಅಂದರೆ ಅವನ ಪ್ರಾಜೆಕ್ಟ್ಸ್ ಇದೆ ಒಂದಷ್ಟು, ಪ್ರಪಂಚ ಎಲ್ಲ ಓಡಾಡ್ತಾನೆ, ಅದೇನೇನೋ ಇದೆಲ್ಲೋ ಸಿಗುತ್ತೆ, ಬಂದಿಲ್ಲಿ ಕತೆ ಬರೀತಾನೆ. ಹೀಗಂದ್ರು ಸರ್ ನಿಮ್ಮ ಬಗ್ಗೆ ಅಂತ ಖುಷಿ ಆಯ್ತು ನನಗೆ. ಆದರೆ ಇದರಲ್ಲಿ ಒಳಗಿನ ಅರ್ಥ ನಾವು ತಗೊಳ್ಳೋಣ. ಕತೆ ಬರೆಯೋಕ್ಕೆ ಇಷ್ಟ ಇಲ್ಲದ್ರು ಕಾರಣ ಹುಡುಕ್ತಾರೆ ಅಷ್ಟೇ, ಕತೆ ಬರೆಯೋಕೆ ಇಷ್ಟ ಇದ್ದವರು ಕಾರಣ ಹುಡುಕೋಲ್ಲ. ಅದಕ್ಕೆ ತೇಜಸ್ವಿ ಭಾಳ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ಫ್ರೆಂಡ್ ಬೆಳವಾಡಿ ಅಂತ ಅವನು ಹೇಳ್ತಾನೆ, ನೀವೆಲ್ಲ ಕತೆ ಬರೀಬೋದು ನನ್ನಂಗೆ, ನೀವೆಲ್ಲರೂ ಕೂಡ ಬರೀಬೋದು, ಪ್ರಾರಂಭ ಮಾಡಿ ಅಷ್ಟೇ ಅಂತ. ಹಾಗೆ I think ಎಲ್ಲರಲ್ಲೂ ಕೂಡ ಕತೆಗಾರಿಕೆ, ಕತೆ ಕಟ್ಟುವ ಶಕ್ತಿ ಇದೆ, ನಾನು ಒಬ್ಬನಿಗೆ ಅಲ್ಲ ಎಲ್ಲರಿಗೂ ಇದೆ ಅಂತ ನಾನು ಭಾವಿಸ್ತೀನಿ. ಪ್ರಾರಂಭ ಮಾಡಬೇಕಷ್ಟೇ. ನಿಮ್ಮ ಮನೆ ಒಬ್ರು ಕತೆ ಬರೆಯೋಕ್ಕೆ ಶುರು ಮಾಡಮ್ಮ, ಖಂಡಿತ ನೀನು ಕೂಡ ಕತೆ ಬರೆಯೋಕ್ಕೆ ಸಾಧ್ಯ, ಬರಿತೀಯಾ? ಸೊ ಹೀಗೆ ಕತೆಗಾರಿಕೆಯಲ್ಲಿ ನಂಬರ್ 1 ಉದ್ದೇಶ, ನಂಬರ್ 2 ಕುತೂಹಲ ಮೂಡಿಸೋದು, ನಂಬರ್ 3 ಭಾಷೆ, ನಾಲ್ಕನೇದು ಬಹಳ ಮುಖ್ಯವಾಗಿ ನಾನು ಬರೀತೀನ ಬರೆಯೋಕ್ಕಾಗುತ್ತಾ ಅನ್ನೋ ಪ್ರಶ್ನೆನೇ ಮಾಡಿಕೊಳ್ಳದೆ ಬರೆಯೋಕ್ಕೆ ಪ್ರಾರಂಭ ಮಾಡಿದರೆ ತೇಜಸ್ವಿ ಹೇಳ್ದಂಗೆ ಎಲ್ಲರೂ ಕೂಡ ಕಥೆಯನ್ನು ಬರೆಯೋಕ್ಕೆ ಸಾಧ್ಯ, ಕಾದಂಬರಿ ಬರೆಯೋಕ್ಕೆ ಸಾಧ್ಯ. ಅದು ಮೊದಲು ಎಲ್ಲೋ ಕೆಲವು ಕಡೆ ಏಟಾಗುತ್ತೆ. ಉದಾಹರಣೆಗೆ ನಂದೇ ತಗೊತೀನಿ, ನಾನು ನನ್ನ ಮೊದಲ ಕನಕ ಮುಸುಕು ಬರೆದ ಮೇಲೆ ಸುಮಾರು 2 ವರ್ಷ ಆಯಿತು ಅದನ್ನ ಪಬ್ಲಿಷ್ ಮಾಡಬೇಕಾದ್ರೆ. ಯಾಕೆ ಅಂತಂದರೆ ಅದನ್ನು ಯಾರು ನೋಡಿದ್ರು ಕೂಡ ಈ ಕಾದಂಬರಿನ ಇದು ಅಂತಂದರು. ಅದರಲ್ಲಿ ಏನೋ ಚಿತ್ರಗಳು ಬರುತ್ತೆ, ಏನೋ ಏನೋ ಉಲ್ಲೇಖ ಇದೆ.
ನಾವೇ ಫಸ್ಟ್ ಓದಿದ್ದು ಧಾರಾವಾಹಿ ಸುಧಾ, ಅದಕ್ಕೋಸ್ಕರ ಕನಕ ಮುಸುಕು ಪುಸ್ತಕ ವೆಯ್ಟ್ ಮಾಡ್ಕೊಂಡು ತಗೋತಾ ಇದ್ವಿ ಸುಧಾ ವೀಕ್ಲಿ.
ಹೌದಾ ಮೇಡಮ್? ಅದು ಕಾರಣ, ಅದಕ್ಕೆ ಕಾರಣ ಮೇಡಮ್ ಅದು.
ತುಂಬ ಚೆನ್ನಾಗಿದೆ ಪುಸ್ತಕ ಎಲ್ಲ. ನಿಮ್ಮದೆಲ್ಲ ನಾನು ಸೆಲೆಕ್ಟ್ ಇಟ್ಕೊಂಡಿದ್ದೀನಿ, ಎಲ್ಲ ಬುಕ್ಸನ್ನೂ ಕಲೆಕ್ಟ್ ಮಾಡಿದ್ದೀನಿ.
ಓಕೆ ಓಕೆ ಓಕೆ
ಈಗ ಮೊನ್ನೆ ಎರಡು ಪಬ್ಲಿಷ್ ಆಯ್ತಲ್ಲ, ಅದು ಇನ್ನೂ ತೊಗೊಂಡಿಲ್ಲ.
ಹಾಂ ಓಕೆ
ಎಲ್ಲ ಬುಕ್ಸು ಓದಿದ್ದೀನಿ. ಅದೇ ಕನಕ ಮುಸುಕು, ಆಮೇಲಿಂದ ಕಪಿಲಿಪಿ ಸಾರ, ಚಿತಾದಂತ ಅನ್ಕ ತುಂಬ ಚೆನ್ನಾಗಿದೆ.
ಹ್ಞೂ
ಅದೇ ಹೇಳಿ.
ಓಕೆ ಮೇಡಮ್, ಭಾಳ ಖುಷಿ, ಚಿದಾನಂದ ಚೆನ್ನಾಗಿದೆ ಅಂತ ಹೇಳಿದ್ದು, ಬರ್ತೀನಿ ಅದಕ್ಕೆ ನಾನು.
ಅದೇ.
ಸೊ 2 ವರ್ಷ ಹಂಗೆ ಇದ್ದೆ. ಯಾಕಂದರೆ ಬಹಳ ಜನಕ್ಕೆ ನಾನು ತೋರಿಸಿದಾಗ ಅವರೆಲ್ಲ ಹೇಳಿದ್ದು, ಈ ಕಾದಂಬರಿ ಅಂದರೆ ಹಿಂಗಿರಲ್ಲ, ಅದರಲ್ಲಿ ಚಿತ್ರ ಇರಬಾರ್ದು, ರೆಫರೆನ್ಸ್ಗಳಿರಬಾರ್ದು, ನೀವು ರೆಫರೆನ್ಸ್ಗಳೇನೋ ಸೈನ್ಸಲ್ಲಿ ಬರ್ದಂಗೆ ಬರೀತಾರೆ, ಹಂಗೆ ಬರೆದ್ರೆ ಇಲ್ಲಿ ಯಾರು ತೊಗೊತಾರೆ, ಗ್ರಾಫ್ ಇರಬಾರ್ದು, ಇವೆಲ್ಲ ಹೇಳ್ತಾಯಿದ್ರು. ಆದರೆ ನನಗೆ ಅವೆಲ್ಲ ತೆಗೆದುಬಿಟ್ರೆ ಕನಕ ಮುಸುಕು ಕತೆ ಆಗಲ್ಲ, ಅಥವಾ ಕನಕ ಮುಸುಕು ಕನಕ ಮುಸುಕು ಆಗಲ್ಲ ಅಂತ ನಾನು ಒದ್ದಾಡ್ಕೊಂಡಿದ್ದೆ. ನಮ್ಮ ಸ್ಟೂಡೆಂಟ್ ಒಬ್ಬ ಮೋಹನ್ ಅಂತ, ಅವನಿಗೆ ನಾಗೇಶ್ ಹೆಗ್ಡೆಯವ್ರಿಗೆ ಗೊತ್ತಿತ್ತು. ಅವನು ಆ ಪುಸ್ತಕ ತೊಗೊಂಡು, ಸರ್ ಒಂದು ಸಲ ನಾಗೇಶ್ ಹೆಗ್ಡೆ ಕೊಟ್ಟು ತೋರಿಸ್ತೀನಿ ಸರ್, ಸರ್ ನೋಡ್ತೀನಿ ಸರ್ ಕೊಟ್ಬಿಟ್ಟು ಅವ್ನಿಗೆ ಇಷ್ಟಪಟ್ಟಿದ್ದ. ಅವನು ಭಾಳ ಓದುಗ, ನನಗಿಂತ ಜಾಸ್ತಿ ಓದ್ತಾನೆ ಅವನು, ಏನು ಸಿಕ್ಕಿರು ಓದ್ತಾನೆ. ಸರ್ ತೊಗೊಂಡೋಗ್ಬಿಟ್ಟು ಓದ್ದ, ಭಾಳ ಚೆನ್ನಾಗಿದೆ ಸರ್ ಅದು. ಬಟ್ ಯಾಕೆ ನಾನು ಹೆಂಡ್ತಿ ಒಂದು 2-3 ಪಬ್ಲಿಷರ್ ಹತ್ರ ಹೋಗಿದ್ದಾಳೆ ಆವಾಗ ಅದನ್ನ ತೊಗೊಂಡು.
ಯಾರೂ ಇಷ್ಟ ಆಗಿಲ್ಲ. ಆಮೇಲೆ ಆ ಹುಡುಗ ತಗೊಂಡೋಗ್ಬಿಟ್ಟು ನಾಗೇಶ್ ಹೆಗ್ಡೆ ಕೊಟ್ಟಿದ್ದಾನೆ. ನಾಗೇಶ್ ಹೆಗ್ಡೆ ಅವರಿಗೆ ಬುಧವಾರ ಏನೋ ಸಿಕ್ತು ಅಂತ ಕಾಣುತ್ತೆ. ಶುಕ್ರವಾರನೇ ಫೋನ್ ಮಾಡಿದ್ದಾರೆ ಅವರು. ನಾಗೇಶ್ ಹೆಗ್ಡೆ ಅವರಿಗೆ ನಾನೊಬ್ಬ ವಿಜ್ಞಾನಿಯಾಗಿ ಗೊತ್ತಿತ್ತು, ಹಂಗಾಗಿ he had perhaps ಒಂಥರ ವಿಶೇಷವಾದ ಒಂದು ಗಮನ ಕೊಟ್ಟರು ಅಂತ ಕಾಣುತ್ತೆ ಕಾದಂಬರಿ ಓದೋಕ್ಕೆ. ಭಾಳ ಇಷ್ಟಪಟ್ಬಿಟ್ಟು ಭಾಳ ಚೆನ್ನಾಗಿದೆ. ಈ ಕಾದಂಬರಿನ ಸೀರಿಯಲೈಸ್ ಮಾಡೋದಕ್ಕೆ ಮುಂಚೆ ನಿಮ್ಮ ಪರಿಚಯ ಮಾಡ್ಬೇಕು ನಾನು ಸುಧಾ ಓದುಗರಿಗೆ. ಏನಾದರೂ ಬೇರೆ ಏನಾರು ಬರೆದಿದ್ದೀರಾ ಸಣ್ಣ ಪುಟ್ಟ ಅಂದರು. ಅಷ್ಟೊತ್ತಿಗೆ ಶಾಲಭಂಜಿಕೆ ಬರೆದಿದ್ದೆ. ಈ 2 ವರ್ಷದಲ್ಲಿ ನಾನೇನು ಪಬ್ಲಿಷ್ ಆಗಿಲ್ವಲ್ಲ, ಸುಮ್ಮನೆ ಕೂತ್ಕೊಳ್ಳೋದು ಯಾಕೆ ಅಂತ ಶಾಲಭಂಜಿಕೆ ಬರೆದಿದ್ದೆ. ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ಆ ಶಾಲಭಂಜಿಕೆ ಬರೀಬೇಕಾದ್ರೆ ಯಾವುದೋ ಹೋಟ್ಲ್ ಕೂತ್ಕೊಂಡು, ನನಗೆ ಹ್ಯಾಂಡ್ ರೈಟಿಂಗ್ ಭಾಳ ಪೂರು, ನನ್ನ ಮಗಳು ಇವರ ಸೊಸೆ ಅದನ್ನು ಕುಳ್ಳಿಸ್ಕೊಂಡು ನಾನು ಡಿಕ್ಟೇಟ್ ಮಾಡಿದೆ, ಅವಳು ಬರೆದ್ಲು. ಸೊ ಅದು ಅವಳ ಕೈ ಹ್ಯಾಂಡ್ ರೈಟಿಂಗಲ್ಲೇ ಇತ್ತು, ಅದನ್ನ ಕಳಿಸಿದೆ ನಾಗೇಶ್ ಹೆಗ್ಡೆ ಅವರಿಗೆ. ಅದನ್ನಂತೂ ಅವ್ರು ಇನ್ನೂ ಮೆಚ್ಕೊಂಡ್ಬಿಟ್ಟು ನನಗೆ ಒಂದು ಚಾಲೆಂಜ್ ಗಣೇಶಯ್ಯ, ಈ ಶಾಲಭಂಜಿಕೆಗೆ ಅಂಥದ್ದೇ ಡಯಾಗ್ರಾಮ್ಸ್ ಬರೆಸಬೇಕು, ನಾನು ಎಲ್ಲಿ ತರಲಿ ಶಾಲಭಂಜಿಕೆಯನ್ನು ಬರೆಯೋರು? ಯಾಕಂದರೆ ಶಾಲಭಂಜಿಕೆ ಆ ವಿಶೇಷತೆ ಅದರಲ್ಲಿ ಅಂದರೆ, ನೀವು ಯಾರಾದ್ರೂ ಬೇಕಾದರೆ ಕಂಪ್ಯೂಟ್ರಿಗೆ ಹೋಗ್ಬಿಟ್ಟು ಗ್ವಾಲಿಯರ್ ಶಾಲಭಂಜಿಕೆ ಅಂತ ಹಾಕಿ ಒಂದು ಬರುತ್ತೆ ಚಿತ್ರ. ಅವಳ ಮುಖದಲ್ಲಿನ ಆ ತುಟಿಗಳ ನಡುವೆ ಇರೋ ನಗು ಇದೆಯಲ್ಲ, ಅದನ್ನು ನಮ್ಮ ಎಲ್ಲ ಶಿಲಾಬಾಲಿಕೆಯರ ಜೊತೆ ಕಂಪೇರ್ ಮಾಡಿ, ಅಥವಾ ಯಾವುದೇ ಚಿತ್ರ ಸಿಗಲಿ ನಿಮಗೆ ಕಂಪೇರ್ ಮಾಡಿ, ಅನ್ಕಂಪ್ಯಾರಬಲ್ ಆ ಸ್ಮೈಲು. ಆ ಆರ್ಟಿಸ್ಟ್ ಅಥವಾ ಶಿಲ್ಪಿ ಅದು ಹೆಂಗೆ ಕೆತ್ತಿದ್ನೋ ಅದ್ಭುತನ, ಅನ್ಕಂಪೇರಬಲ್. ನಾನು ಇನ್ಫ್ಯಾಕ್ಟ್ ಆ ಕತೆ ಬರೀಬೇಕಾದ್ರೆ ನಿಜಕ್ಕೂ ಕೂಡ ಕಥೆಯಲ್ಲಿ ಬರೆದಿದ್ದೀನಿ ನಾನು, ನಿಜಕ್ಕೂ ನೋಡಿದ್ದೀನಿ ನಾನು. ಸುಮ್ಮನೆ 250 ಫೋಟೋಗಳನ್ನ ನಾವು ಶಿಲಾಬಾಲಿಕೆಯರದು ಅಥವಾ ಬೇರೆಯವ್ರದ್ದೆಲ್ಲ ಹಾಕ್ಕೊಂಡು ಇದನ್ನು ಕಂಪೇರ್ ಮಾಡಿದ್ದೀನಿ. ಅನ್ಕಂಪೇರಬಲ್ ಆ ಸ್ಮೈಲು. ಸೊ ಅದನ್ನು ಅವರು ಬರೆಸ್ಬೇಕಾಗಿತ್ತು ಸುಧಾದಲ್ಲಿ. ಕೊನೆಗೆ ಅವ್ರು ಹೇಳ್ಬಿಟ್ರು, ಆಗಲಿಲ್ಲ ಗಣೇಶ, ಏನೋ ಒಂದಷ್ಟು ಬರುತ್ತೆ, ಬಟ್ ನೀವು ಟಾಯ್ಲೆಟ್ ಮಾಡ್ಕೋಬೇಕು ಅಂತ. ಹಾಗೆ ಶಾಲಭಂಜಿಕೆ ಬಂತು. ಶಾಲಭಂಜಿಕೆ ಆದಮೇಲೆ ಕನಕ ಮುಸುಕು ಬಂತು, ಎಲ್ಲ ಈ ಥರ ಎಲ್ಲ
ನಾವು ಅದೇ ವೆಯ್ಟ್ ಮಾಡಿ ಸುಧಾ ಬಂದ ತಕ್ಷಣ ಓಡ್ತಾ ಇದ್ವಿ.
ಓದಿದರು. ಸೊ ಇದು ಇನ್ ಶಾರ್ಟ್. ಮತ್ತೊಂದು ನಾನಿಲ್ಲಿ ಖುಷಿ ಪಡಬೇಕಾಗಿರೋ ವಿಷಯ ಅಂತಂದರೆ, ಯಾವುದೇ ಬರಹಗಾರನಿಗೆ ಫೀಡ್ಬ್ಯಾಕ್ ಬೇಕಾಗುತ್ತೆ, ಸ್ಪಂದನ ಬೇಕಾಗುತ್ತೆ. ಆ ಸ್ಪಂದನ ನಮ್ಮ ಕನ್ನಡದಲ್ಲಿ ಸ್ವಲ್ಪ ಕಡಿಮೆ ಅಂತ ಹೇಳ್ಬೇಕು. ಏನಂತಾರೆ ಪ್ರಕಾಶ್? ಫೀಡ್ಬ್ಯಾಕು ಭಾಳ ಕಡಿಮೆ ನಮ್ಮಲ್ಲಿ. ಅದೇನೋ ಗುಡ್ ರೀಡ್ಸ್ ಅಂತ ಒಂದಷ್ಟು ಜನ ಬರೀತಾರೆ ಗುಡ್ ರೀಡ್ಸಲ್ಲಿ. ನಾನು ಇವತ್ತಿಗೂ ಕೂಡ ಓದುಗರು ಏನು ಹೇಳ್ತಾರೆ ಅಂತ ನಾನು ಹೋಗಿ ನೋಡ್ತೀನಿ. ಯಾಕಂದರೆ ಅವರು ರೆಸ್ಪಾನ್ಸ್ ಮೇಲೆ ನಮ್ಮ ರೈಟಿಂಗ್ ಡಿಪೆಂಡ್ ಆಗುತ್ತೆ. ನನ್ನ ಮೂರನೇ ಕತೆ ಬಂದಾಗ ಯಾರೋ ಒಂದಷ್ಟು ಜನ ಕಾಮೆಂಟ್ ಮಾಡಿದರು, ಯಾರೋ ಒಬ್ಬರು ಪರ್ಟಿಕ್ಯುಲರಾಗಿ. ನಾನು ಪ್ರಕಾಶ್ thanks ಹೇಳ್ಬೇಕು ಇದಕ್ಕೆ. ಏನು ಅಂದರೆ, ಈ ಗಣೇಶ ಎಲ್ಲ ಕತೆಗಳಲ್ಲೂ ನಿಧಿ ತರ್ತಾರೆ. ಇನ್ನು ಮತ್ತೊಂದು, ನನ್ನ ಕತೆಗಳಲ್ಲಿ, ಸಣ್ಣ ಕತೆಗಳಲ್ಲಿ ಎಲ್ಲೂ ನಿಧಿ ಬರಲ್ಲ. ಅಲ್ಲಿ ಬರೋದು ಏನೋ ಒಂದು ಚರಿತ್ರೆಯ ಒಂದು ವಸ್ತು ಅಥವಾ ಒಂದು ವ್ಯಕ್ತಿ ಅಥವಾ ಏನೋ ಒಂದು ಘಟನೆ. ಆದರೆ ಇವರೇನು ಅದನ್ನು ಓದಿದ್ರೋ ಇಲ್ವೋ ಗೊತ್ತಿಲ್ಲ, ಕಾದಂಬರಿನಲ್ಲಿ ನಿಧಿ ಬರುತ್ತೆ, ನಿಧಿನೇ ಹುಡ್ಕೊಂಡು ಹೋಗೋದೆಲ್ಲ ಮನಾಟನಸ್ ಆಗಾಯಿತು ಅಂತ ಪ್ರಕಾಶ್ ಹತ್ರ ಬಂದು ಕೇಳಿದೆ. ಪ್ರಕಾಶ್ ಹಿಂಗೆ ಹೇಳ್ತಿದ್ದಾರೆ, ನಾನು ಬದಲಾಯಿಸ್ಬೇಕಂತ. ಸಾರ್, ನೀವು ಸುಮ್ಮನೆ ಬರೀತಾ ಹೋಗಿ, ಇವರು ಮಾತಲ್ಲಿ ಕೇಳಬೇಡಿ ನೀವು ಅಂದರು. ನಿಜವಾಗ್ಲೂ ಒಂದು ಧೈರ್ಯ ಕೊಡ್ತು ಸ್ವಲ್ಪ. ಸೊ ಹಾಗೆ ಬರಹಗಾರನಿಗೆ ಫೀಡ್ಬ್ಯಾಕ್ ಬೇಕಾಗುತ್ತೆ, ಸ್ಪಂದನ ಬೇಕಾಗುತ್ತೆ. ಬಟ್ ಆದರೂ ಕೂಡ ನಮಗೆ ಪ್ರಕಾಶ್ ಆ ರೀತಿ ನನಗೆ ಒಂದು ರೀತಿಯ ಏನೋ ಬೆಂಬಲ ಕೊಟ್ಟರು ಕೂಡ ನೀವೇನು ಯೋಚನೆ ಮಾಡಬೇಡಿ ಅಂತ ಅದು ಎಲ್ಲೋ ತಲೆಯಲ್ಲಿ ಓಡ್ತಾ ಇತ್ತು. ನಾನು ಕೂಡ ಅಂದ್ಕೊಂಡೆ, ಅರೆ ಹೌದು, ನಿಧಿನೇ ಯಾಕೆ ಯಾವಾಗಲೂ ಆಗಬೇಕು ಅಂತ. ನಾನು ಹೇಳ್ದಂಗೆ ಕಥೆಗಳಲ್ಲಿ ನಿಧಿ ಯಾವುದೂ ಇಲ್ಲ, ನಾನು ಬೇರೆ ಬರೀತಾ ಇದ್ದೆ.
ಕಥೆಗಳಲ್ಲಿಲ್ಲ, ಕಾದಂಬರಿಗಳು.
ಕಾದಂಬರಿ ಸುಮಾರು 250-300 ಪೇಜ್ ಆಗೋದ್ರಿಂದ 250-300 ಪೇಜು ಓದುಗನ್ನ ಕೈಲಿ ಹಿಡ್ಕೋಬೇಕಾದ್ರೆ ಅವನಿಗೇನಾದರೂ ಒಂದು ತೋರಿಸ್ಬೇಕು, ಬಾ ನಿಂಗೇನೋ ಸಿಗುತ್ತಿಲ್ಲಿ, ಬಾ ನಿಂಗೇನೋ ಸಿಗುತ್ತೆ ಅಂತ. ಅದನ್ನು ನಾನು ನಿಧಿಯಾಗಿ ಉಪಯೋಗಿಸ್ತಾ ಇದ್ದೆ. ಆಮೇಲೆ ನನಗೆ ನಾನೇ ಪ್ರಶ್ನೆ ಮಾಡಿಕೊಂಡೆ, ಹಾಗಿರ್ಬೇಕಾದ್ರೆ ನಿಧಿನೇ ಯಾಕೆ ತರಬೇಕಲ್ಲಿ, ನಾನು ಯಾಕೆ ನಾನು ಓದುಗನ ಅಷ್ಟೊಂದು ಕೀಳಾಗಿ ಭಾವಿಸ್ಬೇಕು, ನಿಧಿ ತೋರಿಸಿದ್ರೆ ಮಾತ್ರ ಅವ್ರು ಓದ್ತಾರೆ ಅಂತ ಹೇಳ್ಬಿಟ್ಟು ಅಂತ ಬದಲಾಯಿಸಿದೆ. ಆಮೇಲೆ ಚಿತಾದತ್ತ ಕೊನೆ ಅಂತ ಕಾಣುತ್ತೆ ಮೇಡಮ್, ಕೊನೆ ಮಾಡಿದೆ ಅಲ್ಲಿಗೆ ನಿಧಿನ.
ಚಿತಾದತ್ತ ತುಂಬ ಚೆನ್ನಾಗಿದೆ.
ಆಮೇಲೆ ಇನೆವಿಟಬಲ್ ಆಗಿ ನಿಧಿ ಬರೋಂಗಿದ್ರೆ ಏನು ಮಾಡೋಕ್ಕಾಗಲ್ಲ. ಈ ಕಾರಣ ಜನಾರ್ದನ ಆಗಲಿ, ಕಪ್ಲಿಪಿ ಸಾರ ಆಗಲಿ, ಕಪ್ಲಿಪಿ ಸಾರದಲ್ಲಿ ಸಂಜೀವಿನಿ, ಕಾರಣ ಜನಾರ್ದನಲ್ಲಿ ಬೇರೆ, ಇತ್ತೀಚೆಗೆ ಜಲಜಾಲ ಆಗಲಿ ಅಥವಾ ಹೊಕ್ಕಳ ಕರಿಸಿರಿಯಾನ ಮೇಡಮ್, ಕರಿಸಿರಿ ಸರ್.
ಕಪಿಲ್ ಅದು ಓದಿದ್ದೀನಿ ಸರ್. ಕಪಿಲ್ ತಿರುಪತಿದು ಒಂದು ಬಂದಿತ್ತಲ್ಲ ದೇವಸ್ಥಾನದ ಕಥೆ, ಹಾಂ, ಅದು ಓದಿದ್ದೀನಿ.
ಇತ್ತೀಚೆಗೆ ನಾನು ಆ ರೀತಿ ಏನು ಫಾಲೋ ಮಾಡ್ತಾಯಿಲ್ಲ. ಆದರೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಸ್ಟ್ 4 days back Prakash, ಒಬ್ಬ ಫ್ಯಾನ್ ಫೋನ್ ಮಾಡಿದರು, ಸುಮಾರು ನಿಮ್ಮ ವಯಸ್ಸಮ್ಮ ಅವರಿಗೆ, 1 ಗಂಟೆ ಮಾತಾಡಿದರು. ಅವ್ರದ್ದು ಡಿಮ್ಯಾಂಡು, ನೀವು ಯಾಕೆ ಸರ್ ನನಗೆ ಪೂಜಾ ಕೊಡ್ತಾ ಇಲ್ಲ ಅಂತ. ಪೂಜಾ ಅಂದರೆ ನನ್ನ ಕನಕ ಮುಸ್ಕುನಲ್ಲಿ ಒಬ್ಬ ಇನ್ವೆಸ್ಟಿಗೇಟರ್ ಆಯಮ್ಮ, ಅವಳು ಈ ಕೋಡ್ಸ್ನ ಡಿಕೋಡ್ ಮಾಡೋದು ಅಥವಾ ಚರಿತ್ರೆಯನ್ನು ಹುಡುಕೋದು. ನನಗೆ ಪೂಜಾ ಬೇಕು ಸರ್, ನನಗೆ ಆ ಡಿಕೋಡ್ ಮಾಡೋ ಅವಳು ಹೀರೋಯಿನ್ ಬೇಕು ಸರ್. ಹೆಣ್ಮಕ್ಳಿಗೆ ಅದು ಭಾಳ ಇಷ್ಟ ಆಗ್ಬಿಟ್ಟಿದೆ. ಏನು ಒಬ್ಬ ಹೆಂಗಸನ ಅಥವಾ ಒಬ್ಬ ಹೆಣ್ಣು ಸಾಹಸ ಮಾಡೋದು, ಅದು ಏನು ಯುಕ್ತಿಯಿಂದ ಎಲ್ಲ ಸಾಧನೆ ಮಾಡೋದಿದೆಯಲ್ಲ.
ಸಾಹಸದ ಕ್ಯಾರೆಕ್ಟರ್.
ಕಾರಣನೂ ಬಹುಶಃ ಹೀಗೆ ಅಂತ ಕಾಣುತ್ತೆ. ಸಾಮಾನ್ಯವಾಗಿ ನಾವು ಹೆಣ್ಮಕ್ಕಳನ್ನು ನಿಷ್ಪ್ರಯೋಜಕರು, ಅವ್ರ ಕೈಲಿ ಏನೂ ಆಗಲ್ಲ ಅನ್ನೋ ಥರ ನೋಡ್ತೀವಲ್ಲ. ಆದರೆ ನನ್ನ ಕಾದಂಬರಿಗಳಲ್ಲಿ ಒಬ್ಬ ಹೆಣ್ಣು ಪ್ರಮುಖವಾಗಿ ಕಾಣಿಸ್ಕೊಂಡು ಅವಳು ಬೇರೆ ಯಾರೂ ಮಾಡದ ಒಂದು ಕೆಲಸವನ್ನು ತನ್ನ ಯುಕ್ತಿಯಿಂದ, ಬುದ್ಧಿಯಿಂದ, ತನ್ನ ನಾಲೆಡ್ಜಿಂದ ಭೇದಿಸಿ ಏನೋ ಹುಡ್ಕೊಂಡು ಹೋಗ್ತಾಳೆ. ಇದು ಭಾಳ ಜನ ಹೆಣ್ಮಕ್ಳಿಗೆ ಇಷ್ಟ ಆಗ್ಬಿಟ್ಟಿದೆ. ಇನ್ಫ್ಯಾಕ್ಟ್ ನನಗೆ ಬಂದಿರೋ ಪ್ರತಿಕ್ರಿಯೆಗಳಲ್ಲಿ ಭಾಳ ಪ್ರಮುಖವಾದ್ದು ಅಂತಂದರೆ, ನಮ್ಮಲ್ಲಿ ಇಲ್ಲದ ಸಬಲತೆನ ನೀವು ಎತ್ತಿ ತೋರಿಸಿದ್ದೀರಾ, ನಿಜವಾಗ್ಲೂ we are grateful to you ಅಂತ. ವೆರಿ ಪರ್ಟಿಕ್ಯುಲರ್ಲಿ ನಾನು ಕುಂದಾದ್ರಿ ಅಂತ ಗೊತ್ತಿರಬೇಕು ಬೆಟ್ಟ ನಿಮಗೆಲ್ಲ, ಕುಪ್ಪಳ್ಳಿ ಹತ್ರ ಬರುತ್ತೆ ಇನ್ನೂ ಸ್ವಲ್ಪ ದೂರ ಹೋದರೆ. ಆ ಕುಂದಾದ್ರಿ ಬೆಟ್ಟದ ಮೇಲಕ್ಕೆ ಹೋಗಿದ್ದೆ. ಬೆಟ್ಟದ ಮೇಲಿಂದ ಬರ್ತಾ ಇರ್ಬೇಕಾದ್ರೆ ಒಂದು 8-10 ಬುಲೆಟ್ಗಳು ಬಂದು ಗುಡು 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 ಅಂತ. ಒಂದು 5-6 ಬುಲೆಟ್ಸ್ ಪಾಸ್ ಆಗಿರಬೇಕು. ನಾನು ಈ ಕಡೆ ಬರ್ತಾ ಇದ್ದೆ, ಸಡನ್ನಾಗಿ ಆ 8ನೇದೋ ಅಥವಾ 7ನೇದೋ ಬುಲೆಟ್ ನಿಲ್ಸ್ಕೊಂಡ್ರು ಅವರು. ನಿಲ್ಲಿಸ್ಕೊಂಡು, ಸಾರ್ ಗಣೇಶ ಅಲ್ವಾ ಅಂತಂದರು. ಹೌದಪ್ಪ ಅಂತಂದೆ. ಸರ್ ತಕ್ಷಣ ಏ ನಿಲ್ಸ್ರು ಅಂತ ಹೇಳ್ಬಿಟ್ಟಂತೆ ಎಲ್ಲ ನಿಲ್ಲಿಸ್ಬಿಟ್ಟು ಕರೆದ್ರು. ಏನು ಅಂದರೆ ಅವರು ನನ್ನ ಕರಿಸಿರಿಯಾನ ಮತ್ತು ಯಾವುದೋ ಬಳ್ಳಿಕಾಳ ಬೆಳ್ಳಿನ ಯಾವುದೋ ಟ್ರಿಪ್ಪಲ್ಲಿ ಬಂದಿದ್ದಂಥವ್ರು ಬಂದು ಎಲ್ಲ ಸುತ್ತಾಡ್ಕೊಂಡಿದ್ದವರು. ನಿಮ್ಮಿಂದ ಸರ್ ನಾವು ಟ್ರಿಪ್ ಬಂದಿದ್ದು ಅಂತ ಹೇಳ್ಬಿಟ್ಟಂತ. ಅಲ್ಲಿ ಇದ್ದಿದ್ದ 4 ಜನ ಹೆಣ್ಮಕ್ಳು, ಅವರು ಬುಲೆಟ್ ಓಡಿಸ್ತಾಯಿದ್ರು, ಹೆಣ್ಮಕ್ಳು ಕೂಡ. ಅವರು ಬಂದು, ಸಾರ್ ನಾವು ಬುಲೆಟ್ ಓಡಿಸ್ತೀವಿ, ಅದು ಬರೀ ಶಕ್ತಿ ಪ್ರದರ್ಶನ ಅಷ್ಟೇ, ಆದರೆ ನಿಮ್ಮ ಪೂಜಾ ಮೂಲಕ ನಮಗೊಂಥರ ಇಂಟರ್ನಲ್ಲಿ ಏನೋ ಒಂದು ಧೈರ್ಯ ಸಿಗುತ್ತೆ ಸರ್ ನಮಗೆ, and we have really been very grateful to your stories ಅಂತ. ಈ ರೀತಿ ಹೆಣ್ಮಕ್ಳು ಭಾಳ ಏನೋ ಖುಷಿಯಾಗಿದ್ದು ಕಂಡು ನನಗೆ ಸಂತೋಷ ಆಗುತ್ತೆ. ಸೊ ಫೀಡ್ಬ್ಯಾಕ್ ಭಾಳ ಇಂಪಾರ್ಟೆಂಟು. ಆದರೆ ಒಂದು ವಿಷಯ ಅಂತಂದರೆ, ನಾನು ಕಲ್ತಿದ್ದೀನಿ ಇದನ್ನು, ಓದುಗರಿಗೆ ನಾವು ಪ್ರತಿಸ್ಪಂದಿಸಬೇಕು ನಿಜ, ಆದರೆ ಓದುಗನು ನನ್ನ ತಲೆಯಲ್ಲಿ ಕೂತ್ಕೊಂಡು ನನ್ನ ಕೈಲಿ ಬರೆಸಬಾರ್ದು. ಅವ್ರಿಗೇನು ಬೇಕೋ ಅದನ್ನ ಬರೆಯೋಕ್ಕೆ ಹೋದರೆ ಪ್ರಕಾಶ್ ಪಬ್ಲಿಷ್ ಮಾಡೋದು ಆಮೇಲೆ ನಂದು ಸತ್ಯ. ಸೊ ಹಾಗಾಗಿ ಬರಹಗಾರ ಕೇರ್ಫುಲ್ ಆಗಿರಬೇಕು, ಎಷ್ಟು ಓದುಗರನ್ನ ಕೇಳಬೇಕು, ಎಷ್ಟು ಕೇಳಬಾರ್ದು ಅಂತ ಸ್ಪಂದನೆ ತಗೋಬೇಕು. ಆದರೆ ಪೂರ್ತಿ ಈಲ್ಡಾಗ್ಬಿಟ್ಟು ಅವ್ರು ಹೇಳ್ದಂಗೆ ನಾನು ಬರೆಯೋಕ್ಕೆ ಹೋದರೆ ನಾನು ಬರೆಯಲ್ಲ, ಅವಾಗ ಬರಹಗಾರ ಬರ್ದಂಗೆ ಆಗುತ್ತೆ, ಸಾರಿ ಓದುಗ ಬರ್ದಂಗೆ ಆಗುತ್ತೆ.